ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to my YouTube channel. ನಾವಿವತ್ತು ಒಂದು ಕಡೆ ಹೋಗ್ತಾ ಇದ್ವಿ. ಆ ಪ್ಲೇಸ್ ಬಂದು ಕಬ್ಬಾಳಮ್ಮ ದೇವಸ್ಥಾನ. ಅಲ್ಲಿ ಒಂದು ನಮಗೆ ಪರಿಚಯ ಇರೋ ಅಂತಹ ಒಬ್ಬರು ಅಣ್ಣಂದು ಬೀಗರ ಊಟದ ಕಾರ್ಯಕ್ರಮ ಇತ್ತು. ಹಾಗಾಗಿ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ವಿ. ನನ್ನ ಮಗಳು ನೋಡಿ ಈ ಥರ ಸಾಂಗ್ಸ್ ಎಲ್ಲ ಕೇಳಿಕೊಂಡು ಕಾರಲ್ಲಿ ಎಂಜಾಯ್ ಮಾಡ್ಕೊಂಡು ಬರ್ತಾಯಿದ್ರು. ನಾವಿರೋದು ಎಲೆಕ್ಟ್ರಾನಿಕ್ ಸಿಟಿ ಹತ್ತಿರ, ಅಂದರೆ ಹೊಂಗಸಂದ್ರ ಅಂತ. ಸೊ ಅಲ್ಲಿಂದ ನಾವು ಊರಿಗೆ ಬರೋದಾದರೂ ಸರಿ ಅಥವಾ ಬೇರೆ ಕಡೆ ಹೋಗೋದಾದರೂ ಸರಿ ಜಾಸ್ತಿ ನೈಸ್ ರೋಡಲ್ಲೇ ಹೋಗೋದು, ಬೇಗ ಹತ್ತಿರ ಆಗುತ್ತೆ ಅಂತ. ಸಿಟಿ ಒಳಗಡೆ ಹೋಗೋದ್ರಿಂದ ಟ್ರಾಫಿಕ್ ಇರುತ್ತಲ್ವ, ಸೊ ಹಾಗಾಗಿ ನೈಸ್ ರೋಡಲ್ಲಿ ಹೋದ್ವಿ. ನೈಸ್ ರೋಡಿಂದ ಹೋಗುವಾಗ ಸುತ್ತಮುತ್ತ ಎಲ್ಲಿ ನೋಡಿದರೂ ಫುಲ್ಲು ಡ್ರೈ. ಅವತ್ತಿನ ದಿನ ಬಂದು ಏನು ಸ್ಪೆಷಲ್ ಗೊತ್ತಾ, ಪುನೀತ್ ರಾಜ್ಕುಮಾರ್ ಸರ್ ಅವ್ರದ್ದು ಬರ್ತಡೇ ಇತ್ತು ಅವತ್ತೇ. ಅವ್ರದ್ದು ಕೂಡ ಬೀಗರೂಟ ಇತ್ತು. ಸೊ ಒಂದು ಪ್ಲೇಸ್ ಕಡೆ ಎಲ್ಲ ಅವರದ್ದು ಬರ್ತಡೇ ಮಾಡಿ ಅನ್ನದಾನ ಮಾಡ್ತಿದ್ರು. ಕೆಲವೊಂದು ಕಡೆ ಪಂಪ್ ಸೆಟ್ ಇರೋರೆಲ್ಲರೂ ಈ ಥರ ಜೋಳದ ಕಡ್ಡಿ ಎಲ್ಲ ಬೆಳ್ಕೊಂಡು ಗ್ರೀನ್ ಆಗಿತ್ತು. ನಾವು ಡೈರೆಕ್ಟ್ ಹೋಗಿದ್ದು ದೇವಸ್ಥಾನಕ್ಕೆ. ಆದರೆ ದೇವಸ್ಥಾನದ್ದು ರಶ್ಶು ನೋಡಿದ್ರೆ ತುಂಬ ಅಂದರೆ ತುಂಬ ನೋಡಿನೇ ಸಾಕಾಯಿತು, ಅಷ್ಟು ರಶ್ ಇತ್ತು. ದರ್ಶನ ಮಾಡಲಿಲ್ಲ, ಮುಂದ್ಗಡೆಯಿಂದ ಕೈ ಮುಕ್ಕೊಂಡು ಹಣ್ಣು ಕೈಯೆಲ್ಲ ಉಟ್ಕೊಂಡು ವಾಪಸ್ ಬಂದ್ವಿ. ಅಲ್ಲಿಂದ ನಾವು ಬೀಗರೂಟ ಊಟ ಮಾಡಿಕೊಂಡು ನಾವು ನೆಕ್ಸ್ಟ್ ಪ್ಲ್ಯಾನ್ ಮಾಡಿದ್ದು ಮುತ್ತತ್ತಿಗೆ ಹೋಗೋಣ ಅಂತ. ಅಂದರೆ ನಾವು ಹೋಗಿದ್ದ ಪ್ಲೇಸಿಂದ ಮುತ್ತತ್ತಿಗೆ 17 ಕಿಲೋಮೀಟ್ರು ಅಷ್ಟೇ ಇದ್ದಿದ್ದು. ಮುತ್ತತ್ತಿಗೆ ನಾನು ಯಾವತ್ತೂ ನೋಡಿಲ್ಲ, ಸೊ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನೋಡಿ ಫುಲ್ ಕಾಡು ಆಯಿತಾ. ನೀವು ಮಹದೇಶ್ವರ ಬೆಟ್ಟಕ್ಕೆ ಹೋಗುವಾಗ ಕಾಡು ಸಿಗುತ್ತಲ್ವ, ಅದೇ ಥರ ಫೀಲ್ ಆಗುತ್ತೆ. ನಾವು ಹೋಗಿದ್ದು ಬೇಸಿಗೆ ಆಗಿರೋದ್ರಿಂದ ಫುಲ್ ಅಂದರೆ ಫುಲ್ ಎಲ್ಲ ಕಡೆ ಡ್ರೈ ಡ್ರೈ ಆಗಿತ್ತು ಆಯಿತಾ. ಈ ದೇವಸ್ಥಾನ ಇರೋದು ಕಾವೇರಿ ನದಿ ಪಕ್ಕನೇ. ಮೇಕೆದಾಟು ಅಂತೆಲ್ಲ ಇರುತ್ತಲ್ವ, ಅದು ಅಲ್ಲಿ ಕನೆಕ್ಟ್ ಆಗುತ್ತಂತೆ. ಮತ್ತೆ ಬಂದು ಇಲ್ಲಿರೋ ಫೇಮಸ್ ದೇವಸ್ಥಾನ ಆಂಜನೇಯ ಸ್ವಾಮಿ ಆದ್ರೂ ಆ ಆಂಜನೇಯ ಸ್ವಾಮಿನ ಮುತ್ತುರಾಯಪ್ಪ ಅಂತ ಹೇಳಿ ಪೂಜೆ ಮಾಡ್ತಾರೆ. ಹಾಗೆ ರಾಮ ಸೀತಾ ದೇವಸ್ಥಾನ ಕೂಡ ಇದೆ. ಈ ದೇವಸ್ಥಾನ ನಾವು ರೀಚ್ ಆಗುವಾಗ 2 ಗಂಟೆ ಆಗಿತ್ತು. ಸೊ ಬಾಗಿಲಾಕಿತ್ತು. ಈ ದೇವರ ದರ್ಶನ ಕೂಡ ನಮಗೆ ಸಿಗಲಿಲ್ಲ. ಈ ದೇವಸ್ಥಾನದಲ್ಲಿ ವಿಶೇಷ ಏನು ಗೊತ್ತಾ, ಆ ಸುತ್ತಮುತ್ತ ಹಳ್ಳಿ ಜನ ಅಥವಾ ಆ ದೇವರಿಗೆ ಹರಕೆ ಮಾಡ್ಕೊಂಡಿರೋರು ಅಲ್ಲಿ ಹೋಗಿ ಹರಕೆ ಸಲ್ಲಿಸಿ, ಅಂದರೆ ಕೆಲವರು ಕೋಳಿ ಕುರಿ ಮೇಕೆ ಹಿಂಗೆಲ್ಲ ಹರಕೆ ಮಾಡ್ಕೊತಾರೆ, ಗೊತ್ತಿರೋರಿಗೆ ಗೊತ್ತು ಅಂದ್ಕೊತೀನಿ. ಅಲ್ಲಿ ಅದನ್ನ ದೇವರಿಗೆ ಅರ್ಪಿಸಿ ಅಡುಗೆ ಮಾಡಿಕೊಂಡು ಕುಟುಂಬದವರೆಲ್ಲ ಹೋಗಿರ್ತಾರಲ್ವ, ಊಟ ಮಾಡ್ಕೊಂಡು ಬರ್ತಾರೆ. ನೋಡಿ ಕಾಡೇ ಕಾಣಿಸ್ತಿದೆ ಅಲ್ವಾ. ಸೊ ನಾವು ಹೋಗುವಾಗ ಅಕ್ಕಪಕ್ಕ ಕೆಲವು ಮಂಕಿಗಳೆಲ್ಲ ಬಂದು ಕೂತ್ಕೊತಿತ್ತು. ಅವಕ್ಕೆ ನೀರು ಕೂಡ ಸಿಗ್ತಿರ್ಲಿಲ್ಲ ಅಂದ್ಕೊತೀನಿ ಇಲ್ಲಿ ರೋಡ್ ಪಕ್ಕ. ಇನ್ನು ಫುಲ್ ಕೆಳಗಡೆ ಹೋದರೆ ಮಾತ್ರ ಅಲ್ಲಿ ಕಾವೇರಿ ನದಿ ಹರಿತಾ ಇರೋದು. ಸೊ ನಮಗೆ ಹೋಗ್ಬೇಕಾದ್ರೆ ಜಿಂಕೆಗಳು ಕೂಡ ಕಾಣಲಿಕ್ಕೆ ಸಿಕ್ತು ಆಯಿತಾ. ಮತ್ತು ಹೋಗುವಾಗ ನಮಗೆ ಸ್ಟಾರ್ಟಿಂಗ್ ಕಾಣಿಸಿದ್ದೆ ಹೊಳೆ, ಅಂದರೆ ಕಾವೇರಿ ಹೊಳೆ ಅಥವಾ ನದಿ. ಫುಲ್ಲು ನೀರು ಕಡಿಮೆ ಆಗಿತ್ತು. ಕೆಲವೊಂದು ಕಡೆ ಜನಗಳೆಲ್ಲ ಅಂದರೆ ಹುಡುಗರು ಗುಂಪುಗಳಲ್ಲಿ ಈಜು ಹೊಡಿತಿದ್ರು. ಮತ್ತು ಫುಲ್ ಬಂಡೆ ಮತ್ತು ಫುಲ್ ಬಿಸಿಲು, ಅಲ್ಲಿ ತನಕ ನಡೆಯೋಕ್ಕೆ ಆಗಲಿಲ್ಲ. ಇನ್ ಕೇಸ್ ಇದು ಮಳೆಗಾಲದಲ್ಲಿ ಹೋದರೆ ನೋಡಲಿಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಇಮ್ಯಾಜ್ ಮಾಡಿಕೊಂಡೆ. ನೀರು ಫುಲ್ ಕಡಿಮೆ ಆಗಿತ್ತು. ಆದರೆ ಎಲ್ಲೋದ್ರೂ ಜನಗಳ ಬುದ್ಧಿ ಬಿಡಲ್ಲ ಅಲ್ವಾ, ನೀರನ್ನೆಲ್ಲ ಪೊಲ್ಯೂಟ್ ಮಾಡ್ತಾರೆ. ಮತ್ತು ಸ್ನಾನ ಮಾಡಿ ಅದ್ರ ಬಟ್ಟೆಗಳೆಲ್ಲ ಅವ್ರ ಬಟ್ಟೆಗಳೆಲ್ಲ ಅಲ್ಲೇ ಬಿಸಾಕಿ ಹೋಗ್ತಾರೆ. ಏನಕ್ಕೆ ಆ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇದು ಬಗ್ಗೆ ಒಂದು ಸ್ವಲ್ಪ ಕ್ರಮ ತಗೊಂಡ್ರೆ ಎಲ್ಲ ದೇವಸ್ಥಾನಗಳಲ್ಲೂ ಹೊಳೆಗಳು ನದಿಗಳು ಕ್ಲೀನಾಗಿರುತ್ತೆ. ನೋಡಿ, ಇಲ್ಲಿ ನೀರಿಲ್ದಿರೋ ಕಾರಣ ಇಲ್ಲೆಲ್ಲ ಅವರು ಹಾಕಿರೋ ಬಟ್ಟೆಗಳೇ ಕಾಣಿಸ್ತಾ ಇತ್ತು. ಸೊ ಮುತ್ತತ್ತಿಗೆ ಹೋದ್ರೂ ಆ ದೇವಸ್ಥಾನ ನೋಡೋಕ್ಕಾಗಲಿಲ್ಲ ಅನ್ನೋದು ಬೇಜಾರು ಬಿಟ್ಟರೆ ಖುಷಿ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕೋಣ. ಬಾಯ್ ಬಾಯ್.